Hi hello guys, good morning, welcome back to Triveni Ramesh YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಿವತ್ತು ಬೆಳಿಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅದು ಊರಲ್ಲಿ, ನಮ್ಮೂರು ಅಂದರೆ ನನ್ನ ತವ್ರ ಮನೆಗೆ ಬಂದಿದ್ವಿ. ಬೆಳಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇನ್ನೂ ಬೆಳಗಾಗಿಲ್ಲ. ಆವಾಗಲೇ ನಮ್ಮ ಮನೆಯವರು ವಾಕಿಂಗ್ ಮಾಡ್ತಾಯಿದ್ರು ಆಚೆ ಬಂದು. ತುಂಬ ಚೆನ್ನಾಗಿತ್ತು ಕ್ಲೈಮೇಟನ್ನು. ಸ್ವಲ್ಪ ಇನ್ನೂ ಬೆಳಗಾಗ್ತಾಯಿದೆ. ಒಂದು ಅರೌಂಡ್ 5:45 ಟೈಮ್ ಇರ್ಬೋದು ಈಗ. ಸ್ವಲ್ಪ ಕತ್ಲು ಕತ್ತಲೆ ಇದೆ. ಅವರು ಟೆರೆಸ್ ಮೇಲೆ ಹೋಗ್ಬಿಟ್ಟು ವಾಕ್ ಮಾಡ್ತಾಯಿದ್ರು. ನಾನು ಹಾಗೆ ಬಂದೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿ. ತುಂಬ ಚೆನ್ನಾಗಿತ್ತು ನೇಚರು, ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೆಲ್ಲ ಹಳ್ಳಿ ಕಡೆ ಬಂದಾಗ ಹಳ್ಳಿ ವಾತಾವರಣಕ್ಕೆ ಯಾವ ಥರ ಅನಿಸುತ್ತೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋ ನೋಡಿ ನಿಮಗೆಲ್ಲ ಏನು ಅನಿಸ್ತು ಅಂತ ಕೂಡ ಹೇಳಿ. ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇನ್ನೂ ಚಂದ್ರ ಕೂಡ ಹೋಗಿಲ್ಲ. ಆ್ಯಕ್ಚುಲಿ ಇದು ಮಾರ್ನಿಂಗ್ ಸೂರ್ಯ ಬರಬೇಕು, ಇನ್ನೂ ಚಂದ್ರನೇ ಮುಳುಗಿಲ್ಲ. ಅಷ್ಟು ಬೇಗ ಎದ್ಬಿಟ್ಟಿದ್ದೀನಿ. ಅಲ್ಲಾದರೆ 7:30 ಆದರೂ ಎದ್ದೇಳ್ತಾ ಇರಲಿಲ್ಲ. ಇಲ್ಲಿ ಆಚೆನೇ ಮಲಗಿರ್ತೀವಿ, ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಎದ್ವಿ. ಅದು ಈಗ ಬೇಗ ಬೆಳಗಾಗುತ್ತೆ, ಅದಕ್ಕೋಸ್ಕರ ನೋಡಿ 5:45 ಆಗಿ ಎದ್ದಿದ್ದು. ಆಚೆ ಎಲ್ಲ ಸುತ್ತಾಡ್ಕೊಂಬರೋ ಅಷ್ಟೊತ್ತಿಗೆ 6 o'clock ಆಗ್ತಾಯಿದೆ. ಇವನು ಬೆಳಿಗ್ಗೆ ಬೆಳಿಗ್ಗೆನೇ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದಾನೆ ಗೈಸ್ ಹೇಮಂತ್ ಅಂತೂ. ಒಂದೇ ಒಂದು ಹಳ್ಸಿನ ಮೂಡೆ ಇತ್ತು, ಅದು ಹಾಗೆ ಬಿಟ್ಟರೆ ಕೊಳ್ತೋಗುತ್ತೆ ಅಂತ ಹೇಳಿ ಇವನು ಬೆಳಿಗ್ಗೆನೇ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದಾನೆ ಕುಯ್ಯೋದಕ್ಕೆ. ಅದರಲ್ಲೂ ನಮ್ಮನ್ನು ಕರೆದ, ಇಲ್ಲ ನಾವು ಬರಲ್ಲ, ನೀನು ಏನಾರ ಮಾಡ್ಕೊ ಅಂತ ಹೇಳ್ಬಿಟ್ಟು ನಾನು ಆಚೆ ಹೋದೆ. ಬರೋಷ್ಟರಲ್ಲಿ ಒಂದು ಪೀಸೆಲ್ಲ ಫುಲ್ ಕಟ್ ಮಾಡಿ ತೊಳೆ ಎಲ್ಲ ಬಿಡಿಸ್ತಾ ಇದ್ದಾನೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಇನ್ನು ಸ್ಟಾರ್ಟ್ ಮಾಡಿದ್ದಾನೆ. ಅದಕ್ಕೋಸ್ಕರನೇ ಇನ್ನೊಂದು ಕಟ್ ಮಾಡಿ ಇಟ್ಟಿದ್ದ, ಅದನ್ನು ಅದು ಹಾಲೆಲ್ಲ ಸೋರುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಒಂದು ಪೇಪರ್ ಕವರ್ ಮಾಡಿಬಿಟ್ಟಿದ್ದಾನೆ. ಅದು ಹಾಲೆಲ್ಲ ಹೀರ್ಕೊಳ್ಳುತ್ತೆ ಪೇಪರು. ಅಷ್ಟರೊಳಗೆ ಇನ್ನೊಂದು ಪೀಸ್ ಕಟ್ ಮಾಡ್ತಾನೆ. ಫುಲ್ ಹಣ್ಣು ಅಷ್ಟೇ ಚೆನ್ನಾಗಿತ್ತು, ಸ್ವೀಟ್ ಸ್ವೀಟಾಗೆ, ಜಾಸ್ತಿ ತೊಳೆನೂ ಬಂದಿದ್ವು. ನಮ್ಮ ಅಬ್ಬಿ ಅವ್ರು ಕಳಿಸಿದ್ರು. ಅವ್ರು ಯಾವುದೇ ಥರ ಹಣ್ಣಾದ್ರೂ ಅವರು ತಿಂದು ನಮಗೂ ಕಳಿಸ್ತಾ ಇರ್ತಾರೆ ಅವಾಗವಾಗ. ಅದಕ್ಕೆ ಇವನು ಅಂಗಡಿ ಹತ್ರ ಹೋಗ್ತಾನೆ ಅಲ್ವಾ, ಮನೆ ಹತ್ರ ಏನಿರಲ್ಲ ಜಾಸ್ತಿ, ಅಂಗಡಿಗೆ ಹತ್ರ ಹೋಗ್ತಾನೆ. ಬೆಳಿಗ್ಗೆನೇ ಕಟ್ ಮಾಡಿಬಿಟ್ಟು ತಗೊಂಡೋಗೋಣ ಅಂತ ಹೇಳಿ ಕಟ್ ಮಾಡ್ತಾಯಿದ್ದಾನೆ. ಇನ್ನು ನಾವೂ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ತಿಂಡಿ ನಾಷ್ಟ ಎಲ್ಲ ಮಾಡಿ ಸ್ವಲ್ಪ ಬಟ್ಟೆ ವಾಶ್ ಮಾಡೋವಿದ್ವು. ಅದೆಲ್ಲ ಮಾಡಿ ಆದಮೇಲೆ ಬಿಸಿಲು ಜಾಸ್ತಿ ಅಲ್ವಾ ಗೈಸ್ ಊರಲ್ಲಿ, ಎಷ್ಟು ನೇಚರ್ ತಂಪಾಗಿರುತ್ತೋ ಅಷ್ಟೇ ಬಿಸಿಲಿರುತ್ತೆ ನಮ್ಮ ಕಡೆ ಅಂತೂ. ಅದಕ್ಕೋಸ್ಕರ ಅಕ್ಕ ತಮ್ಮ ಇಬ್ಬರು ಎಳ್ನೀರು ಕುಡಿತಾ ಇದ್ದಾರೆ, ಅಂದರೆ ನಮ್ಮ ಮನೆಯವರು ನಮ್ಮಮ್ಮ. ಸಖತ್ತಾಗಿತ್ತು ಎಳ್ನೀರೂ ಅಷ್ಟೇ, ಗಂಜಿ ಗಂಜಿ ಥರ ಇತ್ತು.
ಇದು ಕಾಯಿ ಬಲ್ತಿರಲಿಲ್ಲ ಏನಿಲ್ಲ ಅಲ್ವಾ, ತುಂಬ ಟೇಸ್ಟಿಯಾಗೇ ಇದು ನಮ್ಮ ಗಿಡದಾಗ್ಲವೇನೆ. ಅದಕ್ಕೋಸ್ಕರ ಕುಡಿತಾ ಇದ್ದೀವಿ. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ದೀವಿ ಗೈಸ್ ಊರಲ್ಲಿ. ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ ಅಂತೇಳಿ ಊರಿಗೆ ಬಂದಿದ್ದು, ಬಟ್ ಈಗ ಆರಾಮಾಗಿದ್ದಾರೆ, ಚೆನ್ನಾಗಿದ್ದಾರೆ. ಅದಕ್ಕೋಸ್ಕರ ಹೆಲ್ದಿ ಫುಡ್ಡು, ಹೆಲ್ದಿಯಾಗಿರೋ ಬ್ರೇಕ್ಫಾಸ್ಟ್ ಎಲ್ಲ ತೊಗೊಳ್ತಾ ಚೆನ್ನಾಗಿರೋದ್ರಿಂದ ಸ್ವಲ್ಪ ಹಾಗೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಮನೇಲಿ ಅವರು ಹುಷಾರಾಗಿದ್ರಲ್ವ, ನಾವೇನೇ ಏನಾದರೂ ಮಾಡೋಕ್ಕೆ ಆಗೋದು. ಅದಕ್ಕೋಸ್ಕರ ಫಸ್ಟ್ ಅವ್ರು ಆ್ಯಕ್ಟಿವ್ ಆಗಿರಲಿ ಅಂತ ಹೇಳಿ ಇಷ್ಟು ದಿನ ವಿಡಿಯೋ ಸ್ಟಾಪ್ ಮಾಡಿದ್ದೆ. ಈಗ ಪರವಾಗಿಲ್ಲ, ಚೆನ್ನಾಗಿದ್ದಾರೆ. ಇನ್ನು ಮನೆ ಕೆಲಸ ಎಲ್ಲ ಮುಗಿಸ್ಕೊತ ಹಳ್ಳೀಲಿ ಸ್ವಲ್ಪ ದಿನ ರೆಸ್ಟ್ ಮಾಡಿದ್ರೆ ಹುಷಾರಾಗ್ತಾರೆ ಅಂತ ಹೇಳ್ಬಿಟ್ಟು ನಾವು ಇಲ್ಲೇ ಇದ್ದೀವಿ. ಅವ್ರಿಗೂ ಸ್ವಲ್ಪ ಚೇಂಜಸ್ ಸಿಗುತ್ತೆ ಸಿಟಿ ಲೈಫ್ಗೂ ಹಳ್ಳಿ ಲೈಫ್ಗೂ. ಇಲ್ಲಾದರೆ ಸ್ವಲ್ಪ ಪೀಸ್ಫುಲ್ಲಾಗೆ ನೆಮ್ಮದಿಯಾಗಿರ್ತಾರೆ ಅಂತ ಹೇಳಿ ನಾವು ಇಲ್ಲಿಗೆ ಬಂದಿದ್ದು. ಚೆನ್ನಾಗಿದ್ದಾರೆ ಅಲ್ವಾ, ಅದಕ್ಕೆ ಅದೇ ಎಂಜಾಯ್ ಮಾಡ್ತಾಯಿದ್ದೀವಿ. ಇದು ಒಂದು 2 days 3 days vlog, ಇದು 2 days vlog ಅಷ್ಟೇ, 3 days ಏನಿಲ್ಲ, 2 ದಿನದ ವ್ಲಾಗ್ ಆಗಿರುತ್ತೆ. ಅದು ನೆನ್ನೆದು, ಇದು ನೆಕ್ಸ್ಟ್ ಡೇಗೆ ಕಂಟಿನ್ಯೂ ಮಾಡ್ತಾ ಇರೋದು. ನಮ್ಮ ಅಭಿ ಮತ್ತು ನಮ್ಮ ಹೇಮಂತ ಅಡಿಕೆ ಗಿಡಕ್ಕೆ ಸ್ವಲ್ಪ ಚಪ್ರ ಹಾಕಬೇಕಿತ್ತು, ಇನ್ನೂ ಚಪ್ರ ಹಾಕಿಲ್ಲ, ಹಾಕಬೇಕು ಅಂತ ಹೇಳಿ ಇನ್ನೂ ಮಾತಾಡ್ತಾ ಇದ್ದಾರೆ. ಅದರಲ್ಲಿ ಒಂದು ನೈಟ್ ಮಳೆ ಬಂದು ನುಗ್ಗೆ ಕೊನೆ ಎಲ್ಲ ಮುರಿದೋಗಿತ್ತು. ಅಡಿಕೆ ಗಿಡದ ಮ್ಯಾಲೆ ಬಿದ್ದರೆ ಸುಳಿ ಎಲ್ಲ ಮುರಿದೋಗುತ್ತೆ ಅಂತ ಹೇಳಿ ನಮ್ಮಪ್ಪ ಹೇಮಂತು ಎಲ್ಲ ಸೈಡಿಗೆ ಎಳೀತಾ ಇದ್ದಾರೆ. ನಮ್ಮನೆಯವ್ರ ಮೇಲಿಂದನೇ ಅಡ್ವೈಸ್ ಮಾಡ್ತಾ ಇದ್ದಾರೆ, ಅಲ್ಲೈತೆ ಇಲ್ಲಿದೆ ತಗೊಳ್ಳಿ ಅಂತ ಹೇಳಿ. ಇನ್ನು ಊರಲ್ಲಿ ನುಗ್ಗೆ ಗಿಡ ಕಡಿದ್ರೆ ಕೇಳಬೇಕಾ, ನುಗ್ಗೆ ಸೊಪ್ಪು ನುಗ್ಗೆಕಾಯಿ ಎಲ್ಲನೂ ಸ್ವಲ್ಪ ಬಿಡಿಸ್ಕೊಂಬಿಡ್ತೀವಿ. ಅಂದರೆ ಚೆನ್ನಾಗಿರುತ್ತಲ್ಲ, ಸುಮ್ಮನೆ ಹಾಗೆ ವೇಸ್ಟ್ ಮಾಡೋಕ್ಕೆ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ನಾನೂ ನುಗ್ಗೆ ಸೊಪ್ಪು ಸ್ವಲ್ಪ ಬಿಡಿಸ್ಕೊಳ್ಳೋಣ ಅಂತ ಹೇಳಿ ಮಾತಾಡ್ತಾ ಇದ್ದೆ. ಈ ಕಡೆ ಸ್ವಲ್ಪ ನುಗ್ಗೆಕಾಯಿನೂ ಆಗಿದ್ವು, ಅದರಲ್ಲೇ ನುಗ್ಗೆಕಾಯಿನೂ ಸ್ವಲ್ಪ ಕಿತ್ಕೊಂಡು ಸ್ವಲ್ಪ ನುಗ್ಗೆ ಸೊಪ್ಪು ಬಿಡಿಸ್ಕೊಳಕ್ಕೆ ಹೋಗ್ತಾಯಿದ್ದೀನಿ. ಇವರೆಲ್ಲ ಇಲ್ಲಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ಕೋತಾ ಇದ್ದಾರೆ, ನುಗ್ಗೆ ಸೊಪ್ಪು ಬೇಕಾ ಬೇಡವಾ ಅಂತ. ನಾನು ಕೆಳಗಡೆ ಹೋಗ್ಬಿಟ್ಟು ನುಗ್ಗೆ ಸೊಪ್ಪು ಬಿಡಿಸ್ಕೊಬರೋಣ ಅಂತ ಹೋಗ್ತಾಯಿದ್ದೀನಿ. ಚೆನ್ನಾಗಿತ್ತು ಫ್ರೆಶ್ಶಾಗೆ. ಇನ್ನೂ ಬೇರೆ ಗಿಡ ತುಂಬಾ ಇದ್ದಾವೆ, ಬಟ್ ಅದನ್ನು ಕಡ್ದಿದ್ವಲ್ಲ, ಸುಮ್ಮನೆ ವೇಸ್ಟಾಗಿ ಹೋಗ್ಬಿಡುತ್ತೆ ಅಂತೇಳಿ ಅದರಲ್ಲೇ ಸ್ವಲ್ಪ ನುಗ್ಗೆ ಸೊಪ್ಪು ಬಿಡಿಸ್ಕೊಳ್ಳಿಲ್ಲ, ಕೊನೆ ಕೊನೆಯೇ ತಂದು ಹಾಕ್ಕೊಂಬಿಟ್ಟೆ. ಚೆನ್ನಾಗಿತ್ತು ಗೈಸು. ಅದು ನಮಗೆ ಸಿಟೀಲಿ ಸಿಗೋದಿಲ್ಲ ಇದೆಲ್ಲನೂ. ಹಳ್ಳಿಗೆ ಬಂದಾಗೆ ಎಷ್ಟು ಬೇಕೋ ಅಷ್ಟು ತಿನ್ಕೊಂಬಿಡ್ತೀವಿ. ಅಂದರೆ ಹಂಗಂತ ಏನು ಜಾಸ್ತಿ ತಿನ್ನೋದಿಲ್ಲ, ಬಟ್ ಬಂದಾಗೆಲ್ಲ ನುಗ್ಗೆ ಸೊಪ್ಪು, ನುಗ್ಗೆಕಾಯಿ ಮತ್ತು ಹೊಲ್ದಲ್ಲಿ ಬಿಡೋ ಸೊಪ್ಪು, ಇಲ್ಲಿ ಏನೇನು ಸಿಗುತ್ತೋ ಇಲ್ಲಿನ ನೇಚರಿಗೆ ಅದನ್ನೆಲ್ಲ ತಿಂತಾ ಇರಬೇಕು. ನಾವು ಅಂತಲ್ಲ, ಎಲ್ರೂ ಅಷ್ಟೇ ಹೆಲ್ದಿಯಾಗಿರ್ಬೇಕಂದ್ರೆ ಎಲ್ಲಿನ ಲೈಫಿಗೆ ಅಲ್ಲಿಗೆ ಹೊಂದ್ಕೊಂಬಿಡ್ಬೇಕು. ನಮ್ಮ ಅಬ್ಬಿ ನೋಡಿ ಕೊನೆ ಕಡೀತಾ ಇದ್ದಾನೆ. ನಮ್ಮ ಪಕ್ಕದ ಮನೆ ಅಜ್ಜಿನೂ ವೆಯ್ಟ್ ಮಾಡ್ತಾ ಇದ್ದಾರೆ. ಇದು ಸೊಪ್ಪು ಸಾಂಬಾರು ಚೆನ್ನಾಗಾಗುತ್ತೆ. ಒಂದೊಂದು ಗಿಡದ್ದು ಸಾಂಬಾರು ಚೆನ್ನಾಗಾಗಲ್ಲ, ಒಂದೊಂದು ಚೆನ್ನಾಗಾಗುತ್ತೆ ಅಂತಾರಲ್ಲ ಹಾಗೆ. ಅದಕ್ಕೆ ಅಜ್ಜಿ ನಮ್ಮ ಮನೆ ಹತ್ರನೂ ಹಾಕ್ಕೊತೀವಿ, ಒಂದು ಕೊನೆ ಕಟ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ನಮ್ಮ ಅಬ್ಬಿ ಅವರಿಗೂ ಒಂದು ಕೊನೆ ಕಟ್ಕೊಡ್ತಾ ಇದ್ದಾನೆ. ನಾನು ಹೂವು ಬಿಡಿಸ್ಕೊಬರಕ್ಕೆ ಹೋಗಿದ್ದೆ. ಇವರು ಎಲೆ ಮಾತ್ರ ತಂದಿದ್ರು, ಅಂದರೆ ಸೊಪ್ಪು ಮಾತ್ರ ತಂದಿದ್ರು. ಅದರಲ್ಲಿ ಮೊಗ್ಗು ಹೂವು ಆ ಥರ ವೈಟ್ ವೈಟಾಗಿರುತ್ತೆ ಗೈಸ್, ಅದು ಹಾಕಿದ್ರೆ ಸಾಂಬಾರಿಗೆ ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ. ಅದಕ್ಕೋಸ್ಕರ ಹೂವು ಬೇಕು ಅಂತಲೇ ಬಿಡಿಸ್ಕೊಂಬರೋದಕ್ಕೆ ಹೋಗಿದ್ದೆ. ಇನ್ನು ನಮ್ಮ ಮನೆಯವರು ಇಲ್ಲೇ ಆಚೆ ಕೂತ್ಕೊಂಡ್ಬಿಟ್ಟು ಸ್ವಲ್ಪ ಚೆನ್ನಾಗಿರೋ ಸೊಪ್ಪೆಲ್ಲ ಸಪ್ರೇಟಾಗಿ ಬಿಡಿಸಿಡ್ತಾ ಇದ್ದಾರೆ. ಅದರಲ್ಲಿ ಬಲ್ತಿರೋದು ಇರುತ್ತೆ, ಅದಕ್ಕೆ ಅವ್ರು ಸಪ್ರೇಟಾಗಿ ಎಲ್ಲ ಎಳೆದೆಲ್ಲ ಕಿತ್ತಿಕ್ತಾಯಿದ್ರು. ಇನ್ನು ನಾವು ಅದನ್ನೆಲ್ಲ ಮಾಡಿಕೊಂಡು ತಿಂದಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆದಮೇಲೆ ಇಲ್ಲಿ ಊರಲ್ಲಿ ಕೇಳಬೇಕಾ, ನಮ್ಮ ಅಬ್ಬಿ ಎಲ್ಲಾದರೂ ಹೋಗಿ ಮಾವಿನಕಾಯಿ ಕಿತ್ಕೊಂಬರ್ತಾನೆ. ಅದು ನಮ್ಮ ಮನೆ ಹಿಂದೆನೂ ಇದೆ, ನಮ್ಮ ಹೊಲದಲ್ಲಿ. ಇದು ನಮ್ಮ ಹೊಲದ್ದು ಮಾವಿನಕಾಯಿ, ತುಂಬ ಚೆನ್ನಾಗಿತ್ತು ಅದೂ. ಅಂದರೆ ತೋತಾಪುರಿ ಮಾವಿನಕಾಯಿ, ಹುಳಿ ಇಲ್ಲ, ಸ್ವಲ್ಪ ಸ್ವೀಟ್ ಇತ್ತು. ಸ್ವೀಟ್ ಬರೀ ಸ್ವೀಟ್ ತಿನ್ನೋಕ್ಕಾಗಲ್ಲ, ಅಂದರೆ ಹಾಗೆ ತಿಂದರೆ ಅದು ಒಂಥರ ಟೇಸ್ಟ್ ಸಿಗಲ್ಲ ಅಂತ ಹೇಳ್ಬಿಟ್ಟು ಸ್ವೀಟ್ ಇದ್ರೂ ಪರವಾಗಿಲ್ಲ ಉಪ್ಪು ಖಾರ ಹಾಕೋಣ ಚೆನ್ನಾಗಿರುತ್ತೆ ಅಂತ ಹೇಳಿ ನಮ್ಮ ಅಬ್ಬಿ ಕಟ್ ಮಾಡಿ ಅದಕ್ಕೂ ಉಪ್ಪು ಖಾರ ಹಾಕ್ದ. ಈಗಲೂ ನನಗೆ ವಾಯ್ಸ್ ಓವರ್ ಕೊಡ್ಬೇಕಾದ್ರೂ ಕೂಡ ಬಾಯಲ್ಲಿ ನೀರು ಬರ್ತಾಯಿದ್ದಾವೆ. ಒಂಥರ ಚೆನ್ನಾಗಿತ್ತು ಈ ಎಕ್ಸ್ಪೀರಿಯೆನ್ಸ್ ಮಾಡೋದೇ ಒಂಥರ ಖುಷಿ ನನಗೆ. ಇನ್ನು ಎಲ್ಲ ತಿಂದಾದಮೇಲೆ ಬೆಳಿಗ್ಗೆನೇ ಹೇಳಿದ್ನಲ್ಲ ಅದೇ ಥರ ಅದಕ್ಕೆ ಚಪ್ರ ಹಾಕಬೇಕು ಅಂತ ಹೇಳಿ ಗರಿ ಕಿತ್ಕೊತಾ ಇದ್ದಾರೆ ನಮ್ಮ ಹೇಮಂತನ ಅಬ್ಬಿ. ಬಿಸಿಲು ಸ್ವಲ್ಪ ಜಾಸ್ತಿನೇ ಇದೆ ಗೈಸ್ ಊರ ಕಡೆ. ಬೆಳಿಗ್ಗೆ ಟೈಮೆಲ್ಲ ಮೋಡ ಮುಚ್ಕೊಂಡೇ ಇರುತ್ತೆ, ಬಟ್ ಸಂಜೆ ಮತ್ತು ಮಧ್ಯಾಹ್ನ ಟೈಮ್ ಆದರೆ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಅಡಿಕೆ ಗಿಡಕ್ಕೆ ಎಷ್ಟು ನೀರು ಬಿಟ್ರೂ ಸಾಲದು, ಅದಕ್ಕೋಸ್ಕರ ಸ್ವಲ್ಪ ಮೇಲ್ಗಡೆ ನೆರಳಿರಲಿ ಅಂತ ಹೇಳಿ ಚಪ್ರ ಹಾಕೋದಕ್ಕೆ ಗರಿ ಎಲ್ಲ ಎಳ್ಕೊತಾ ಇದ್ದಾರೆ. ನಾನು ಇನ್ನು ಮನೆ ಕೆಲಸ ಮುಗಿಸ್ಕೊಂಡು ಹೋಗೋಣ, ಯಾವ ಥರ ಮಾಡ್ತಾರೆ ಅಂತ ಬಂದೆ.
ಗೈಸ್, ಎಲ್ಲಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಎಸ್, ಇವತ್ತು ನಾನು ಊರಲ್ಲಿದ್ದೀನಿ. ಊರಿಗೆ ಬಂದಾದಮೇಲೆ ನಮ್ಮ ಹೇಮಂತ್ ಅಭಿ ಎಷ್ಟೆಲ್ಲ ಕೆಲಸ ಮಾಡ್ತಾರೆ ಅಂತ ತೋರಿಸ್ತೀನಿ. ಅದೇ ಬೆಂಗಳೂರಲ್ಲಿದ್ದರೆ ಬರೀ ಫೋನ್ ಇಟ್ಕೊಳ್ಳೋದು, ಮನೆ ಒಳಗಿರೋದೇ ಆಗುತ್ತೆ. ಇನ್ನು ಊರಿಗೆ ಬಂದಾಗ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ. ಅವ್ರು ಏನು ಮಾಡ್ತಿದ್ದಾರೆ ಬನ್ನಿ ನೋಡೋಣ.
ಹ್ಞೂ, ಈ ಕಡೆ ಕಟ್ಟಿಗೆ ಕಟ್ಟಿಗೆ ತಗೊಳ್ಳೋ, ಒಂದು ಸಣ್ಣದು ಕಟ್ಟಿಗೆ ಇಸ್ಕೊಳ್ಳೋ.
ಕೊಡ ಒಂದು ಕಡಿಗೆ ಕೊಡ.
ಸ್ವಲ್ಪ ಹಾಕ, ಇನ್ನೊಂದು ಸ್ವಲ್ಪ ಹಾಕಿ.
ಇನ್ನ ಗರಿಯದ ತಾನೆ.
ಸೆಂಟ್ರಿಗೆ ಹಾಕ, ಸಾಕಲ್ಲ.
ಯಾಕಂದ್ರೆ
ಇದೊಂದು ಕಟ್ಟಿಗೆ ಕೊಂಕಣಿ ತಗೊಳ್ಳಲ್ಲಿ.
ಹ್ಞೂ
ಬೊಂಗಣಿ ತಗೋ.
ಯಾವುದು?
ಈ ಸೆಂಟ್ರಿಗೆ ನಲ್ಟಾಕ್ ಸರ್. ಗರಿ ಎಲ್ಲ ಗೂಡು ಬಿಸಿಕಾಕ ಅವ್ರು. ಹಣ್ಣಾದ್ರೆ ಹೇಳಿ, ಹಣ್ಣಾದರೆ ಸಿಕ್ಕಾಪಟ್ಟೆ ಟೇಸ್ಟ್.
ಗೈಸ್, ಇನ್ನೇನು ಚಪ್ರ ಹಾಕಿದ್ದೆಲ್ಲ ಮುಗೀತು. ಕೆಲಸ ಮುಗಿಸ್ಕೊಂಡು ಇವತ್ತು ಸಂಡೇ ಆಗಿರೋದ್ರಿಂದ ಮನೇಲಿ ಪೂಜೆ ಇರುತ್ತೆ. ಪ್ರತಿ ವಾರನೂ ನಾವು ವಾರ ಮಾಡ್ತೀವಲ್ಲ, ಈ ನಮ್ಮ ಅಪ್ಪ ಅವ್ರ ಮನೆಯದು ಭಾನುವಾರ ವಾರ ಆಗಿರೋದ್ರಿಂದ ಹೇಮಂತು ಅಭಿ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ರು. ಹೂವು ಎಲ್ಲ ಬಿಡಿಸ್ತಾ ಇದ್ದ ಅಭಿ. ಇವನು ದೇವ್ರ ಪಾತ್ರೆ ದೇವ್ರ ಸಾಮಾನೆಲ್ಲ ತೊಳಿತಾ ಇದ್ದಾನೆ. ಅವ್ನು ಬಿಡಿಸ್ಕೊಂಬಂದು ಆಲ್ರೆಡಿ ಅವ್ರವ್ರ ಕೆಲಸ ಅಚ್ಚುಕಟ್ಟಾಗಿ ಬೇಗ ಮುಗಿಸ್ಕೊಂಡು ಏನಾದರೂ ಮೊಬೈಲ್ ನೋಡೋದಾಗಲಿ TV ನೋಡೋದಾ ಹಾಗೇನಾದರೂ ಮಾಡ್ತಾಯಿರ್ತಾರೆ. ಇವಂದು ಸ್ವಲ್ಪ ಇನ್ನೂ ಕ್ಲೀನಿಂಗ್ ಜಾಸ್ತಿ ಇತ್ತು. ದೇವ್ರ ತೊಳೆಯೋ ಡಿಪಾರ್ಟ್ಮೆಂಟ್ ಎಲ್ಲ ಇವಂದೇ, ದೇವ್ರು ರೆಡಿ ಮಾಡೋದು. ಅದಕ್ಕೋಸ್ಕರ ಇವನು ಸ್ವಲ್ಪ ನಿಧಾನವಾಗಿ ಮಾಡ್ತಾನೆ ಎಲ್ಲನೂ. ಬೇಗ ಇಲ್ಲ ಅಂದರೂ TV ನೋಡಿಕೊಂಡು ಮೇಲಕ್ಕೆ ನೋಡ್ತಾ 1 ಅವರ್ ದೇವ್ರ ತೊಳಿತಾನೆ. ನೋಡಿ ಯಾವ ಥರ ಮಾಡ್ತಾಯಿದ್ದಾನೆ. ಪ್ರತಿ ವಾರನೂ ಇದೇ ಗೋಳು ಇವನ ಹತ್ರ. ಬೇಗ ಬೇಗ ಎಲ್ಲ ಮುಗಿಸಲ್ಲ, ನಿಧಾನಕ್ಕೆ ಸಂಜೆ ಮೇಲೇ ಸ್ಟಾರ್ಟ್ ಮಾಡ್ಕೊಳ್ಳೋದು. ಅವ್ನು ನೋಡಿ ಅಲ್ಲಿ TV on ಮಾಡಿದ್ರು ಈ ಕಡೆ ತಿರ್ಕೊಂಡು ಫೋನ್ ನೋಡ್ತಾ ಇದ್ದಾನೆ. ಓಕೆ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Keep watching, take care, bye.